ನಾವು ಅವ್ರಿಗೆ ಏನು ಮಾಡಿದ್ದೀರಿ? ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಿ. ನಮ್ಗೆ ಅವ್ರು ಕೈ ತೋರಿಸಿಲ್ಲ, ನಮ್ಗೆ ತುಂಬ ಬೇಜಾರಾಗಿದೆ. ನಮ್ಮನ್ನ ಯಾಕೆ ವರ್ಷದಿಂದ ಮಾತಾಡ್ತಾರೆ? ನಾವು ಏನು ಸರ್, ನಮಗೂ ರಕ್ತ ಇದೆಯಲ್ಲ ಸರ್, ನಾವು ಮನುಷ್ಯರೇ. ನಮ್ಮ ಕೀಳು ಮಟ್ಟಿಗೆ ಯಾಕೆ ನೋಡ್ತೀರ ನಮ್ಮನ್ನ? ನಾವು ಏನು ಕಡಿಮೆ ಮಾಡಿದ್ವಿ? ನಾವು ಏನು ಬಂದರೆ ಪ್ಯಾಸೆಂಜರ್ ಕರ್ಕೊಂಡೋಗಿ ಸೇವೆ ಕೊಡ್ತಾ ಇದ್ದೀರಿ. ನಮ್ಮನ್ನೇ ಫ್ರೀ ಪೇಡ್ ನಡ್ಸ್ಬೇಡ, ಮುಚ್ಚಿಬಿಡು ಅಂದರೆ ನಾವು ಎಲ್ಲಿ ಹೋಗೋದು ಸರ್? ನೀವೇ ನ್ಯಾಯ ಕೊಡಿಸ್ಬೇಕು ನಮಗೆ. ನಮಗೆ ನ್ಯಾಯ ಪರ್ಗ ನೋಡಿ, ಆ ಡ್ರೈವರ್ಗೆ ಎಲ್ಲರಿಗೂ ಬೈದಿದ್ದಾರೆ. ಕೇಳಪ್ಪ, ಯಾರ್ಯಾರು ಬೈದಿದ್ದಾರೆ ಹೇಳಪ್ಪ.
ಬೈದವ್ರೆ, ಎಲ್ಲರಿಗೂ ಬೈದವ್ರೆ.
ನಾವೇನು ತಪ್ಪು ಮಾಡಿದ್ದೀರಿ ಸರ್ ಹೇಳಿ, ನೀವೇ ನ್ಯಾಯ ಕೊಡಿಸಿ ನಮಗೆ ಸರ್. ನ್ಯಾಯ ಸರ್, ಅವ್ರು ಬಂದು ಎಲ್ಲರೂ 10 ಜನ ಮುಂದೆ ಬೈದರೆ ನನ್ಗೇನು ಮರ್ಯಾದಿರುತ್ತೆ ಸರ್?
ನೀನು ಎಲ್ಲ ಬಿಟ್ಟು ನಿಂತ್ರೆ ನಾವೇನ್ ಮಾಡೋದು ನಿನಗೆ?
ಸರ್ ಹಂಗಲ್ಲ ಸರ್, ನಾವು ಎಷ್ಟು ಸರ್ ಬೈದಿದ್ದಾರೆ ಸರ್, ಎಲ್ಲ ಡ್ರೈವರ್ಗೆ ಬೈದಿರೋದಕ್ಕೆ ನಾವು ಬಂದು
ಇಲ್ಲ, ಆಟೋ ಡ್ರೈವರ್ಗಳು ಕಳ್ತನ ಮಾಡಕ್ ಬರ್ತಾರ ಇಲ್ಲಿ?
ಅಲ್ಲ ಆಯ್ತು, ಏನಿದೆ ಬನ್ನಿ ಮಾತಾಡ್ಕೊಂಡು ಹೋಗ್ರಿ.
ಡ್ಯೂಟಿ ಮಾಡ್ತಾರೆ.
ಸ್ಟ್ರೈಕ್ ಮಾಡಿದ್ರೆ
ಹಂಗಲ್ಲ ಸರ್,
ಪೊಲೀಸ್ ಮಕ್ಕಳು, ಸೂಲೆ ನನ್ ಮಕ್ಕಳು
ಪಬ್ಲಿಕ್ ನ್ಯೂಸೆನ್ಸ್ ಮಾಡ್ದಂಗೆ ಆಗುತ್ತೆ ಇದು.
ಆಟೋ
ಅಂದ್ರೆ ಏನ್ ಅರ್ಥ ಅದು?
ನಾನು ಈ ತರ ಅಂತ
ಪಬ್ಲಿಕ್ ನ್ಯೂಸೆನ್ಸ್ ಮಾಡ್ದಂಗೆ ಆಗುತ್ತೆ ಇದು.
ರೆಸ್ಪಾನ್ಸ್ ಇಲ್ವಾ?
ಸರ್ ಹಂಗಲ್ಲ, ನಾವು ಇದೇ ಜಾಗದಲ್ಲಿ ಇದ್ದು ನಿಮ್ಗೆ ಸೇವೆ ಕೊಡ್ತಾ ಇದ್ದೀರಿ.
ಯಾಕಂಗ್ ಮಾಡೋದು? ಇಷ್ಟ ಬಂದಂಗ್ ಬೈಯೋದೇನಕ್ಕೆ?
ನಾವು ನಮ್ಗೆ ಬೈದ್ರೆ ನಾವು ಏನು ಮಾಡೋದು ಸರ್?
ನಿನ್ನೆ ಅವರು ಹಿಂದಿ ಅವರು ಹೋಮ್ ಗಾರ್ಡ್ಸ್ ಬಂದ್ಬಿಟ್ಟು ಮಾದರ್ ಚೋದ್ ಅಂತಾನೆ ಸರ್.
ಏನ್ ಸರ್ ಅರ್ಥ ಅದು?
ಹಾ, ಮಾದರ್ ಚೋನ್ ಅಂತಾನೆ ಸರ್ ಅವನು.
ಮಾತಾಡ್ಸೋದಂದ್ರೆ ಏನ್ ಸರ್ ಅರ್ಥ ಅದು?
ಎಲ್ಲಿಂದ ಬಂದು ಅವ್ರದ್ದು ಡ್ಯೂಟಿ ಏನು ಸರ್? ಬರೀ ರೈಲ್ವೆ ಸ್ಟೇಷನ್ ನೋಡೋದು, ಕಳ್ತನ ಗಿಲ್ತನ ಮಾಡಿದ್ರೆ ಅವ್ರನ್ನ ಹಿಡಿಬೇಕು.
ಹಾ,
ಆಟೋ ಡ್ರೈವರ್ನ ಬಂದು ಮಾತಾಡೋಂಥ ಅವಶ್ಯಕತೆ ಏನಿದೆ ಸರ್?
ಯಾರು ಮಾತಾಡ್ತೀರ ಅಂತ ಬೈದಿದ್ದು?
ಅವ್ರು RPF ಅವರು ಮಾದರ್ ಚೋದ್ ಅಂತಾನೆ ಸರ್. ನಮ್ ಡ್ರೈವರ್ನ ಲಟ್ಟದಲ್ಲಿ ಹೊಡಿತಾವನೆ.
ಇಲ್ಲ ಸರ್, ಅವ್ರು ಡ್ಯೂಟಿಯಲ್ಲಿ ಇದಾರೆ ಅಂತ ಇಷ್ಟ ಬಂದಂಗ್ ಮಾತಾಡಿದ್ರೆ ಹೆಂಗೆ?
ಹಾ, ಮಾದರ್ ಚೋದ್ ಅಂತ ಹೊಡಿತಾನೆ. ಅವ್ರ ಡ್ಯೂಟಿ ಏನು? ಬರೀ ರೈಲ್ವೆ ಸ್ಟೇಷನ್ ಎಲ್ಲ ಕಳ್ತನ ಎಲ್ಲ ರಾಬ್ರಿ ಅಂತವ್ರನ್ನ ಹಿಡಿಬೇಕು. ಆಟೋ ಡ್ರೈವರ್ನ ಮಾತಾಡ್ಸೋಂತ ಏನೈತೆ ಸರ್ ಕತೆ?
ಇಲ್ಲ, ಅವ್ರವ್ರು ಕೊಡೋ ರೆಸ್ಪಾನ್ಸ್ ನಾವು ಕೊಡ್ತಾ ಇದೀವಲ್ಲ
ನಿಮ್ದು ಏನಿದ್ರು ಬಂದು ಶಾಂತಿಯಿಂದ ಕುತ್ಕೊಂಡು ಮಾತಾಡಿ, ಇವೆಲ್ಲ ಸ್ಟ್ರೈಕ್ ಎಲ್ಲ ಮಾಡೋದು ತಪ್ಪು.
ಸರ್. ಸ್ಟ್ರೈಕ್ ಎಲ್ಲ ಏನಿಲ್ಲ ಸರ್, ಸಾಹೇಬ್ರನ್ನ ನಾವು ಕೇಳಕ್ ಹೋಯ್ತಾ ಇದೀವಿ ಸರ್. ಒಂದಿನ ಎರಡು ದಿನ ಅಲ್ಲ ಸರ್, ಒಂದಿನ ಬಿಡ್ತಾರೆ, ತಿರ್ಗಾ ಅವ್ರು ಇನ್ನೇ ಮಾಡ್ತಾರೆ.
ಸರ್. ಕಂಟಿನ್ಯೂ 3-4 ದಿನದಿಂದ ಹಂಗೆ ಮಾಡ್ತಾ ಇದ್ದಾರೆ.
ನಾವು ಎಷ್ಟು ಸ್ಪಂದನೆ ಮಾಡ್ಕೊಂಡು ಬರೋದು?
ಇಲ್ಲ, 3-4 ದಿನದಿಂದ ಹಂಗೆ ಮಾಡ್ತಾ ಇದ್ದಾರೆ.
ಹಾ, ಒಬ್ಬ ಹಿಂದಿಯವನ್ ಬಂದ್ಬಿಟ್ಟು ನಮ್ಮ ಕನ್ನಡಿಗರನ್ನ ಮಾತಾಡ್ಸೋ ಅಂದ್ರೆ ಏನ್ ಅರ್ಥ ಇದೆ ಸರ್? ನಮ್ಮ ರಾಜ್ಯಕ್ಕೆ ಏನ್ ಬೆಲೆ ಇದೆ, ಏನಿದೆ ಸರ್? ಹಾ, ದಿನ ದಿನ ಬಂದ್ಬಿಟ್ಟು ಇಲ್ಲಿ ಇದೇ ತೊಂದರೆ ಆಯ್ತಾ ಇದೆ ಸರ್ ನಮ್ಗೆ.
ಅದು ಕಂಪ್ಲೇಂಟ್ ಕೊಡ್ರಿ ಬಂದು, ಯಾರು ಬೈದ್ರು ಅಂತ.